ಬೆಂಗಳೂರಿಂದ ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲನ್ನು ಕತ್ತರಿಸಿ ಅಮಾನವೀಯ ಕೃತ್ಯವೆಸಗಿರುವುದನ್ನು ಖಂಡಿಸಿ, ದುಷ್ಕೃತ್ಯ ಎಸಗಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಗೋ ಸಂರಕ್ಷಣಾ ಸಂವರ್ಧನಾ ಸಮಿತಿಯ ನೇತೃತ್ವದಲ್ಲಿ ವಿವಿಧ ಹಿಂದೂಪರ ಸಂಘಟನೆಗಳು ಮಡಿಕೇರಿಯಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದವು. ನಗರದ ಜನರಲ್ ಕೆಎಸ್ ತಿಮ್ಮಯ್ಯ ವೃತ್ತದಲ್ಲಿ ಶುಕ್ರವಾರ ಸಮಾವೇಶಗೊಂಡ ವಿವಿಧ ಹಿಂದೂಪರ ಸಂಘಟನೆಗಳ ಪ್ರಮುಖರು ಮತ್ತು ಕಾರ್ಯಕರ್ತರು ಹಿಂದೂ ಸಮಾಜಕ್ಕೆ ಪೂಜನೀಯವಾಗಿರುವ ಹಸುಗಳ ಮೇಲೆ ಕುಕೃತ್ಯವೆಸಗಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲವೆಂದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಬೇಡಿಕೆಗಳ ಮನವಿ ಪತ್ರ ಸಲ್ಲಿಸಿದರು. ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷ ರವಿಗೌಡ, ವಿಶ್ವ ಹಿಂದೂ ಪರಿಷತ್ನ ಮಠ ಮಂದಿರ ಅರ್ಚಕರ ವಿಭಾಗದ ಪ್ರಮುಖ ಮಹಾಬಲೇಶ್ವರ ಭಟ್, ಹಿಂದೂ ಜಾಗರಣ ವೇದಿಕೆಯ ಮಾಜಿ ಅಧ್ಯಕ್ಷ ಕುಕ್ಕೇರ ಅಜಿತ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಪ್ರಮುಖರಾದ ಶಾಂತೆಯಂಡ ರವಿ ಕುಶಾಲಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ರಕ್ಷಿಸಿ, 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 ರಕ್ಷಿಸಿ.
ಇಲ್ಲ ಇಲ್ಲ, ಆಯ್ತು, ನಾನು ಹೊರಟೆ.
बोलो भारत माता की! ರಕ್ಷಿಸಿ, ರಕ್ಷಿಸಿ.
ದ್ರೋಹಿಗಳಿಗೆ, ನೈಜ ದ್ರೋಹಿಗಳನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ನೈಜ ದ್ರೋಹಿಗಳನ್ನು ಬಂಧಿಸಿದ ದ್ರೋಹಿಗಳಿಗೆ, ನೈಜ ದ್ರೋಹಿಗಳನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ನೈಜ ದ್ರೋಹಿಗಳನ್ನು ಬಂಧಿಸಿದ ರಾಜ್ಯ
ಚಾಮರಾಜಪೇಟೆಯಲ್ಲಿ, ಬೆಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಪ್ರತಿಭಟನೆಯಲ್ಲಿ ಗೋವಿನ ಕೆಚ್ಚಲನ್ನು ಕತ್ತರಿಸತಕ್ಕಂತಹದ್ದು ಪ್ರತಿಯೊಂದು ಹಿಂದುವಿನ ರಕ್ತದಲ್ಲೂ ಕೂಡ ಕುದಿಯುವಂತಹ ಒಂದು ಸಂದರ್ಭ ತಂದು ಒದಗಿದೆ. ಅಂತಹ ಪುಣ್ಯಕೋಟಿಯ ಕೆಚ್ಚಲಲ್ಲಿ ಶ್ರೀಕೃಷ್ಣ ಪರಮಾತ್ಮ ನೆಲೆಸಿರ್ತಾನೆ. ಅಮೃತ ಸ್ವರೂಪಿಯಾಗಿರ್ತಕ್ಕಂಥ ಎಂತಹ ತ್ರಷೆಯಿಂದ ಬಂದಂತಹ ವ್ಯಕ್ತಿಗೂ ಕೂಡ ಒಂದು ಗ್ಲಾಸ್ ಹಾಲನ್ನು ಕೊಟ್ಟರೆ ಸಂಪೂರ್ಣ ಅವನು ಉತ್ತೇಜನವನ್ನು ಹೊಂದುತ್ತಾನೆ. ಅಂತಹ ಪವಿತ್ರ ಅಮೃತ ಸಮಾನವಾಗಿರ್ತಕ್ಕಂತಹ ಹಾಲನ್ನು ಕೊಡುವಂತಹ ಆ ಕೆಚ್ಚಲಲ್ಲಿ ಸಂಪೂರ್ಣವಾದಂತಹ ಅಮೃತ ಇರ್ತದೆ ಅಂತ ಹೇಳಲ್ಪಡ್ತದೆ. ಅಂತಹ ಅಮೃತವನ್ನ ಈ ಭೂಮಿಗೆ, ಈ ಮನುಕುಲಕ್ಕೆ ಮತ್ತಲ್ಲದೆ ಎಲ್ಲ ಜೀವಿಗಳಿಗೂ ಕೊಡುವಂತಹ ತ್ಯಾಗಿಮಯವಾಗಿರ್ತಕ್ಕಂತಹ ಗೋವಿನ ಕೆಚ್ಚಲನ್ನ ಅವರು ಜಿಹಾದಿಗಳಾಗಿರ್ತಕ್ಕಂಥವ್ರು ಕತ್ತರಿಸಿದ್ದಾರೆ ಅಂತಂದ್ರೆ, ನಮ್ಮ ಹಿಂದೂಗಳು ಯಾವಾಗಲೂ ಕೂಡ ದೇವರು ಎಂದು ಪೂಜಿಸುವಂತಹ ಗೋವಿನ ಕೆಚ್ಚಲನ್ನೇ ಕತ್ತರಿಸಿದ್ದಾರೆ ಅಂತಂದ್ರೆ, ನಮ್ಮ ಹಿಂದೂಗಳ ರಕ್ತ ಎಷ್ಟು ಕುದಿಬೇಡ ಅಂತ ಹೇಳಿ.
ಕೆಚ್ಚಲನ್ನ ಕತ್ತರಿಸುವಂತ ದುಷ್ಕೃತ್ಯಕ್ಕೆ ಇವತ್ತು ಮತಾಂಧ ಜಿಹಾದಿಗಳು ಇಳಿದಿದ್ದಾರೆ. ಇದರ ವಿರುದ್ಧ ಇಡೀ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಉಂಟು ಮಾಡಬೇಕು. ಹಾಗಾಗಿ ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು. ಹಾಗೆ ಏನು ಒಬ್ಬ ಮಾನಸಿಕ ಅಸ್ವಸ್ಥ ಅಂತನೋ ಅಲ್ಲ, ಏನು ಕುಡಿದ ಮತ್ತಿನಲ್ಲಿ ಗೋವುಗಳ ಕೆಚ್ಚಲನ್ನು ಕತ್ತರಿಸಿದ ಅಂತ ಹೇಳಿ ಕೇವಲ ಒಂದು ಮುನ್ನೋಟಕ್ಕೆ, ಅಂದರೆ ಹಿಂದೂಗಳನ್ನು ಕೇವಲ ಏನು ದಾರಿ ತಪ್ಪಿಸುವಂಥ ಕೆಲಸ ಮುಖಾಂತರ ಈ ಸರ್ಕಾರ ಇವತ್ತು ಮಾಡ್ತಾ ಇದೆ. ಯಾಕೆಂದರೆ ಇವತ್ತು ಯಾರೋ ಒಬ್ಬ ವ್ಯಕ್ತಿಯನ್ನು, ಬಿಹಾರದ ಮೂಲದ ವ್ಯಕ್ತಿಯನ್ನು ತಂದು ಅರೆಸ್ಟ್ ಮಾಡಿ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದರಲ್ಲಿ ಏನು ನೈಜವಾಗಿ ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಇದು ಕೇವಲ ಯಾವುದೋ ಒಬ್ಬ ವ್ಯಕ್ತಿಯಿಂದ ಆಗಿರುವಂಥದ್ದಲ್ಲ, ಇದು ಒಂದು ತಂಡವಾಗಿ ಇವತ್ತು ಮತಾಂಧ ಜಿಹಾದಿಗಳು ಮಾಡಿದ್ದಾರೆ. ಮತ್ತು ಏನು ಒಕ್ಕು ವಿಚಾರದಲ್ಲಿ ಪ್ರತಿಭಟನೆ ಆಯಿತು, ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಂತಹ ಹಸುಗಳನ್ನೇ ಟಾರ್ಗೆಟ್ ಮಾಡಿ ಇವತ್ತು ಕೆಚ್ಚಲನ್ನು ಕತ್ತರಿಸುವಂತಹ ಕೆಲಸ ಇವತ್ತು ಮತಾಂಧ ಜಿಹಾದಿಗಳು ಮಾಡಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ ನಮಗೆ ಇನ್ನೊಂದು ಇದರಲ್ಲಿ ಏನು ಒಂದು ಕಾಣ್ತಾ ಇದೆ. ಏನಂದರೆ, ಇವತ್ತು ಭಯೋತ್ಪಾದಕ ಕೃತ್ಯಗಳನ್ನು ಮಾಡುವಂತಹ ಜಿಹಾದಿಗಳು, ಈ ಒಂದು ಉದಾಹರಣೆಯನ್ನು ತೆಗೆದುಕೊಂಡ್ರೆ, ಇವತ್ತು ಏನು ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಾಡಿದರು ಕೆಲವು ಕಡೆ, ಅಲ್ಲಿ ಹತ್ಯೆ ಮಾಡುವ ಮುಂಚೆ ರನ್ನಿಂಗಲ್ಲಿ ಪ್ರಾಣಿಗಳನ್ನು ಕತ್ತರಿಸಿ ಅವರಿಗೆ ಟ್ರೈನಿಂಗ್ ಆಗುವಂತಹ ಒಂದೊಂದು ಪ್ರಕರಣಗಳು ಸಹ ಇತ್ತೀಚಿನ ದಿನಗಳಲ್ಲಿ NIA ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಆ ಕೃತ್ಯ.